ಎಲ್ಲರಿಗೂ ನಮಸ್ಕಾರ, ಪುರಾಣ ಕಥೆಗಳಿಗೆ ಸ್ವಾಗತ. ಇವತ್ತು ನಾವು ಭೇಟಿ ಕೊಟ್ಟಿರ್ತಕ್ಕಂಥ ದೇವಸ್ಥಾನ ಶ್ರೀ ಆಂಜನೇಯ ಸ್ವಾಮಿಯ ದೇವಸ್ಥಾನ. ನೀವು ಹೊರಗಡೆಯಿಂದ ನೋಡಿದ್ರೆ ಹೊಸದಾಗಿ ಏನೋ ಒಂಥರ ವಿಭಿನ್ನವಾಗಿರ್ತಕ್ಕಂಥ ಕನ್ಸ್ಟ್ರಕ್ಷನ್ ಆಗಿರ್ತಕ್ಕಂಥ ದೇವಸ್ಥಾನ ಇದು. ಸೊ ಈ ದೇವಸ್ಥಾನದ ವಿಶೇಷ ಏನಪ್ಪಾ ಅಂತ ಅಂದ್ರೆ, ನೀವು ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದಂಗೆನೆ ನಿಮ್ಮ ಕಣ್ಣುಗಳು ಸೀದಾ ಮೇಲಕ್ಕೆ ಹೋಗುತ್ತೆ. ಯಾಕೆ ಅಂತಂದ್ರೆ ಇದು ಏಕಶಿಲಾ ವಿಗ್ರಹದಲ್ಲಿ ಕೆತ್ತನೆ ಆಗಿರ್ತಕ್ಕಂಥ ಆಂಜನೇಯ ಸ್ವಾಮಿಯ ದೇವಸ್ಥಾನ. ಮೂವತ್ತೆಂಟು ಅಡಿಗಳ ಎತ್ತರ ಇರ್ತಕ್ಕಂಥ ಆಂಜನೇಯ ಸ್ವಾಮಿಯ ಏಕಶಿಲಾ ವಿಗ್ರಹ. ಈ ವಿಗ್ರಹವನ್ನ ನೀವು ದರ್ಶನ ಮಾಡ್ತಾ ಇದ್ರೆ ಖಂಡಿತವಾಗಿಯೂ ನಿಮ್ಮ ಮನಸ್ಸಿನಲ್ಲಿ ಒಂದು ಪಾಸಿಟಿವ್ ವೈಬ್ಸ್ ಅನ್ನೋದು ಕ್ರಿಯೇಟ್ ಆಗುತ್ತೆ. ಹಾಗೆ ಈ ದೇವಸ್ಥಾನ ವಾರದ ಏಳು ದಿನಗಳು ಕೂಡ ತೆರೆದಿರುತ್ತೆ ಮತ್ತು ಶನಿವಾರ ಭಾನುವಾರ ವಿಶೇಷವಾಗಿ ಪೂರ್ತಿ ದಿನಗಳ ಕಾಲ ಈ ದೇವಸ್ಥಾನ ಓಪನ್ ಇರುತ್ತೆ. ಮತ್ತು ಇಲ್ಲಿ ವಿಶೇಷ ಏನಪ್ಪಾ ಅಂತಂದ್ರೆ ವಿಶಾಲವಾಗಿದೆ ಈ ದೇವಸ್ಥಾನ. ನೀವು ಒಳಗಡೆ ಹೋದ್ರಿ ಅಂತಂದ್ರೆ ಅತ್ಯದ್ಭುತವಾಗಿರ್ತಕ್ಕಂತಹ ಆ ಸ್ಪೇಸ್ ಇದೆ ಅಲ್ಲಿ. ಆಮೇಲೆ ಆ ಹೊಸದಾಗಿ ಏನೋ ಕೆತ್ತನೆಯನ್ನ ಮಾಡಿದ್ದಾರೆ ಇದರಲ್ಲಿ. ನಾರ್ಮಲ್ ಆಗಿ ಎಲ್ಲ ದೇವಸ್ಥಾನಗಳ ತರ ಇದಿಲ್ಲ. ಜೊತೆಗೆ ಇನ್ನೊಂದು ವಿಶೇಷ ಏನಪ್ಪಾ ಅಂತ ಅಂದ್ರೆ, ಇಲ್ಲಿ ನೀವು ಸಾಯಿಬಾಬಾ ಸ್ವಾಮಿಯ ದರ್ಶನವನ್ನ ಕೂಡ ಮಾಡಬಹುದು. ಏನಪ್ಪಾ ಅಂತಂದ್ರೆ ಈ ಸಾಯಿಬಾಬಾ ಸ್ವಾಮಿಯ ವಿಗ್ರಹ ಇದೆಯಲ್ಲ, ತುಂಬಾ ಅಟ್ರಾಕ್ಟಿವ್ ಆಗಿದೆ. ನಿಮ್ಗೆ ಶಿರಡಿನಲ್ಲಿರ್ತಕ್ಕಂಥ ಸಾಯಿಬಾಬಾ ಸ್ವಾಮಿಯ ರೀತಿನಲ್ಲೇ ಅತ್ಯಂತ ಆಕರ್ಷಣೀಯವಾಗಿರ್ತಕ್ಕಂಥ ಸಾಯಿಬಾಬಾ ಸ್ವಾಮಿಯ ವಿಗ್ರಹ ಇದೆ. ಅಷ್ಟೇ ಅಲ್ಲ, ಇಲ್ಲಿ ಜೈ ಸಂತೋಷಿ ಮಾತಾ ದೇವಿಯ ವಿಗ್ರಹ ಕೂಡ ಇದೆ. ಇದು ಕೂಡ ತುಂಬಾ ಅತ್ಯದ್ಭುತವಾಗಿ ಮತ್ತು ಆಕರ್ಷಣೀಯವಾಗಿದೆ. ಆ ದೇವಿಯ ದರ್ಶನವನ್ನ ನೀವು ಮಾಡ್ತಾ ಇದ್ರೆ ನಿಮ್ಮಲ್ಲಿ ಖಂಡಿತ ಪಾಸಿಟಿವ್ ವೈಬ್ಸ್ ಅನ್ನೋದು ಉಂಟಾಗುತ್ತೆ. ಯಾಕೆ ಅಂತಂದ್ರೆ ಅಷ್ಟು ಅಚ್ಚುಕಟ್ಟಾಗಿ ಕೆತ್ತನೆ ಆಗಿದೆ ಈ ವಿಗ್ರಹ. ಮತ್ತೆ ನಿಮ್ಗೆ ಆ ಭಕ್ತಿ ಪೂರ್ವಕವಾಗಿ ನಮಿಸ್ಬೇಕು ಅನ್ನೋ ಒಂದು ಭಾವನೆ ನಿಮ್ಮ ಮನಸ್ಸಲ್ಲಿ ಆಟೋಮೆಟಿಕ್ ಆಗಿ ಮೂಡ್ಬಿಡುತ್ತೆ. ಆಮೇಲೆ ನಿಮ್ಗೆ ವಿಶೇಷ ಏನಪ್ಪಾ ಅಂತಂದ್ರೆ, ಈ ದೇವಿಯ ವಿಗ್ರಹವನ್ನ ನೀವು ನೋಡ್ತಾ ಇದ್ರೆ ಒಂದ್ ಐದ್ ನಿಮಿಷ ಹಾಗೆ ನೋಡ್ತಾನೆ ಇರ್ಬೇಕು ಅನ್ನೋ ಫೀಲ್ ಅಂತೂ ಖಂಡಿತವಾಗಿಯೂ ಆಗುತ್ತೆ. ಅಷ್ಟೇ ಅಲ್ಲ, ಇಲ್ಲಿ ನೀವು ನೋಡ್ತಾ ಹೋಗ್ಬೋದು, ಸರಸ್ವತಿ ದೇವಿ ಇದೆ, ಮಹಾಲಕ್ಷ್ಮಿ ದೇವಿಯ ವಿಗ್ರಹ ಇದೆ, ಆ ಸಲಾಸರ್ ಬಾಲಾಜಿಯವರ ದೇವ ವಿಗ್ರಹ ಇದೆ, ಜೊತೆಗೆ ಮಾ ಅಂಬೆಯ ವಿಗ್ರಹ ಕೂಡ ಇದೆ. ಅದ್ರ ಜೊತೆಗೆ ನಿಮ್ಗೆ ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ, ಇಲ್ಲಿ ನೋಡಿ ಆಂಜನೇಯ ಸ್ವಾಮಿ ಇರ್ತಕ್ಕಂತ ರೂಪದಲ್ಲಿ ಮೆಹಂದಿಪುರ್ ಬಾಲಾಜಿದಿದೆ, ಹಾಗೆ ಶ್ರೀ ರಾಮಪೀರ್ ಅವರದ ವಿಗ್ರಹ ಇದೆ, ಜೊತೆಗೆ ನಮ್ಮ ಗಣಪತಿಯ ವಿಗ್ರಹ ಕೂಡ ಇದೆ. ಸೊ ಹಾಗೆ ಈ ವಿಶೇಷ ಏನಪ್ಪಾ ಅಂತಂದ್ರೆ, ಇಲ್ಲಿ ಇರ್ತಕ್ಕಂಥ ದೇವಸ್ಥಾನದ ಗೋಡೆಯ ಸುತ್ತ ಹನುಮಾನ್ ಚಾಲೀಸ ಮತ್ತು ರಾಮಾಯಣದ ಕಥೆಗಳನ್ನ ಚಿತ್ರರೂಪದಲ್ಲಿ ಕೆತ್ತನೆಯನ್ನ ಮಾಡಿದ್ದಾರೆ. ಸೊ ಇದು ಯಾಕೆ ಅಂತಂದ್ರೆ, ಬರ್ತಕ್ಕಂತ ಭಕ್ತಾದಿಗಳು ಒಂದಷ್ಟು ಸಮಯವನ್ನ ಕಳಿಬೇಕಾದ್ರೆ ಇವೆಲ್ಲವನ್ನ ಓದಿ ತಿಳ್ಕೊಳ್ಳಿ ಅನ್ನೋ ಉದ್ದೇಶದಿಂದ. ಸೊ ಇದು ನಿಮ್ಗೆ ಕನ್ನಡ, ಹಿಂದಿ, ಇಂಗ್ಲಿಷ್ ಮೂರು ಲ್ಯಾಂಗ್ವೇಜ್ ಅಲ್ಲೂ ಕೂಡ ಮೇಲ್ಗಡೆ ಕೆತ್ತನೆಯನ್ನ ಮಾಡಿದ್ದಾರೆ. ಸಾಧ್ಯ ಆದ್ರೆ ದಯವಿಟ್ಟು ಒಮ್ಮೆ ಈ ದೇವಸ್ಥಾನಕ್ಕೆ ನೀವು ಭೇಟಿಯನ್ನ ಕೊಡಿ.
ವಿಶಾಲವಾಗಿದೆ. ಯಾವುದೇ ನೂಕು ನುಗ್ಗಲಾಗಿರ್ಲಿ, ಅಯ್ಯೋ ಜನಗಳು ಹೋದ್ರೆ ಕಷ್ಟ ಆಗುತ್ತೆ, ಲೇಟ್ ಆಗುತ್ತೆ ಅನ್ನೋದು ಯಾವುದೇ ರೀತಿಯಾದಂತ ಇಲ್ಲ. ತುಂಬಾ ವಿಶಾಲವಾಗಿರ್ತಕ್ಕಂಥ ದೇವಸ್ಥಾನ. ಹಾಗೆ ದೇವಸ್ಥಾನದ ಕನ್ಸ್ಟ್ರಕ್ಷನ್ ಕೂಡ ಅದ್ಭುತವಾಗಿದೆ. ನೀವು ನೋಡಬಹುದು ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಅಂತಂದ್ರೆ ಸೀರಿಯಸ್ಲಿ ತುಂಬಾ ಅದ್ಭುತವಾಗಿದೆ ಮತ್ತೆ ತುಂಬಾ ಅಟ್ರಾಕ್ಟಿವ್ ಆಗಿದೆ. ಹಾಗೆ ಪ್ರತಿ ಶನಿವಾರ ಭಾನುವಾರ ಇಲ್ಲಿ ಅನ್ನದಾನ ಇರುತ್ತೆ. ಆ, ಖಂಡಿತವಾಗಿಯೂ ಕೂಡ, ಯಾಕೆಂದ್ರೆ ಒಂದು ದೇವಸ್ಥಾನದ ಮೂಲ ಉದ್ದೇಶನೇ ಬಡವರ ಹೊಟ್ಟೆಯನ್ನು ತುಂಬಿಸ್ತಕ್ಕಂಥದ್ದು. ಯಾವ ದೇವಸ್ಥಾನದಲ್ಲಿ ಅನ್ನದಾನ ನಡೀತಾ ಇರುತ್ತೋ ಅಲ್ಲಿ ಪುಣ್ಯ ಅನ್ನೋದು ಹೆಚ್ಚಾಗ್ತಾನೆ ಇರುತ್ತೆ. ಮತ್ತೆ ಏನು ಭಕ್ತಾದಿಗಳು ಹೋಗ್ತಾರೆ ಅವರ ಪಾಪಗಳೆಲ್ಲ ನಾಶ ಆಗುತ್ತೆ ಅನ್ನೋದು ಒಂದು ಆ, ಪುರಾತನವಾಗಿರ್ತಕ್ಕಂಥ ನಂಬಿಕೆ. ತುಂಬಾ ದಾನಿಗಳು ಇಲ್ಲಿ ದಾನವನ್ನ ಮಾಡಿದ್ದಾರೆ. ಅಷ್ಟೇ ಅಲ್ಲ, ನಿಮ್ಗೆ ಹೊರಾಂಡದಲ್ಲಿ ಇಲ್ಲಿ ಶ್ರೀರಾಮ ಸೀತೆ ಲಕ್ಷ್ಮಣನೊಂದಿಗೆ ಇರತಕ್ಕಂತಹ ವಿಗ್ರಹ ಕೂಡ ಇದೆ. ಇದು ತುಂಬಾ ಅದ್ಭುತವಾಗಿದೆ. ಜೊತೆಗೆ ನಮ್ಮ ರಾಧಾಕೃಷ್ಣ ಅವರ ವಿಗ್ರಹ ಕೂಡ ಇದೆ. ತುಂಬಾ ಅಚ್ಚುಕಟ್ಟಾಗಿ ಕೆತ್ತನೆ ಆಗಿದೆ. ಹಾಗೆ ನವಗ್ರಹಗಳ ವಿಗ್ರಹ ಕೂಡ ಇದೆ. ಜೊತೆಗೆ ನಮ್ಮ ಶ್ರೀ ಶ್ರೀ ಶನೇಶ್ವರ ಸ್ವಾಮಿಯ ವಿಗ್ರಹ ಕೂಡ ಇದೆ. ಅಷ್ಟೇ ಅಲ್ಲ, ನಮ್ಮ ಆ, ನಾಗದೇವತೆಯ ವಿಗ್ರಹ ಕೂಡ ಇದೆ. ಸೊ ಒಂದು ದೇವಸ್ಥಾನಕ್ಕೆ ನೀವು ಭೇಟಿಯನ್ನ ಕೊಟ್ರಿ ಅಂತಂದ್ರೆ ಇಷ್ಟೆಲ್ಲ ದರ್ಶನವನ್ನ ಮಾಡ್ಕೋಬಹುದು. ಹಾಗೆ ಈ ದೇವಸ್ಥಾನದ ಹೆಸರು ಬಂದು ಶ್ರೀ ಮಾರುತಿ ಸಾಯಿಧಾಮ ಅಂತ ಹೇಳಿ. ನೀವು ತುಮಕೂರು ರಸ್ತೆಯ ಮಾಕಳಿ ಬಸ್ ಸ್ಟ್ಯಾಂಡ್ ನ ಬಳಿ ಇರ್ತಕ್ಕಂತ ಅದ್ಭುತವಾದಂತ ದೇವಸ್ಥಾನ. ನೀವು ತುಮಕೂರು ರಸ್ತೆನಲ್ಲಿ ಹೋಗ್ಬೇಕಾದ್ರೆ ಖಂಡಿತವಾಗಿಯೂ ದೇವಸ್ಥಾನವನ್ನು ನೋಡೇ ನೋಡಿರ್ತೀರ. ದಯವಿಟ್ಟು ಒಳಗಡೆ ವಿಸಿಟ್ ಅನ್ನ ಮಾಡಿ. ಈ ದೇವಸ್ಥಾನದ ವಿಶೇಷತೆನೇ ಆಗಿದೆ ರೀ. ದೇವಸ್ಥಾನನ ನೋಡ್ತಾ ಇದ್ರೆ ಒಂಥರ ವಿಶೇಷವಾಗಿ ಆ ಕಲರ್ ಆಗಿರ್ಬೋದು, ಆ ಕೆತ್ತನೆಗಳಾಗಿರ್ಬೋದು, ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಈ ದೇವಸ್ಥಾನ ಆ, ನಿಮಗೆ ಖಂಡಿತವಾಗಿಯೂ ಮನಸ್ಸಿಗೆ ಮುದವನ್ನ ನೀಡುತ್ತೆ, ಮನಸ್ಸಿಗೆ ನೆಮ್ಮದಿಯನ್ನ ನೀಡುತ್ತೆ. ಖಂಡಿತವಾಗಿಯೂ ಒಮ್ಮೆ ಭೇಟಿ ಕೊಡಿ. ಹಾಗೆ ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ puranakathegalu page ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ ಆಂಜನೇಯ ಸ್ವಾಮಿ ಎಲ್ಲರಿಗೂ ಒಳಿತನ್ನ ಮಾಡಲಿ ಅಂತ ಈ ಮೂಲಕ ನಾವು ಬೇಡ್ಕೊಂತೀವಿ. ಜೈ ಆಂಜನೇಯ.